ಬರ್ಲಿಲ್ಲ ಅಂದ್ರೆ ಹೆಂಗೆ? ನಿಮಗೆ ಸಮಸ್ಯೆಗಳು ಪರಿಹಾರ ಆಗ್ಬೇಕಾ ಬೇಡವಾ?
ಈ ಕಡೆಯಿಂದ ಹೋಗಿ
ಕರೆಯಪ್ಪ ಅವ್ರು ಇಲ್ಲ. ಬನ್ನಿ ಬನ್ನಿ ಅಮ್ಮ.
ಕುತ್ಕೊಳ್ಳಮ್ಮ ಇಲ್ಲಿ.
ಮೇಡಮ್ ಇಲ್ಲಿ ಬಂದರು.
ಸ್ವಲ್ಪ ಸೈಡ್ ಅಮ್ಮ, ಒಂಚೂರು ಈ ಕಡೆ ಹಾಕೊಡೆ.
ಅಮ್ಮ ಇಲ್ಲಿ ಬಾ ಮುಂದಕ್ಕೆ.
ಇಲ್ಲಿ ನೀನು
ಇಲ್ಲಿ ಬಾ, ಇಲ್ಲಿ ಬಾ, ಕೂತ್ಕೊಳ್ಳಿ ಮುಂದಕ್ಕೆ. ಮುಂದೆ ಬಾ.
ಹೆಂಗಸರು ಕೊಡಿ, ಹೆಂಗಸರು ಕೂತ್ಕೊಳ್ಳಿ.
ಚೇರ್ಗಳ ಕೂತ್ಕೊಳ್ಳಿ. ಬರ್ರಿ, ನೀವು ಬರ್ರಿ. ಹುಷಾರಾಗಿ ಹುಷಾರಾಗಿ ಕೂತ್ಕೊಳ್ಳಿ. ಸ್ವಲ್ಪ ಹಿಂದಕ್ಕೆ ಹಾಕು, ಸ್ವಲ್ಪ ಹಿಂದಕ್ಕೆ ಹಾಕು. ಹಾ, ಬನ್ನಿ ಬನ್ನಿ ಹೆಂಗ್ರು.
ಎಲ್ಲ ಅಲ್ಲೇ.
ಚೇರ್ ಎತ್ಕೊಬರ. ಚೇರ್ ಹಾಕೊಡ್ತೀನಿ ನಮ್ಮ.
ಚೇರ್ ಇರವಿಲ್ಲ ಇಲ್ಲ.
ಸ್ವಲ್ಪ ಕೂತ್ಕೊಳ್ಳಿ ಚೇರ್. ಅಜ್ಜಿ, ಚೇರ್, ಅಜ್ಜಿಗೊಂದು ಚೇರ್ ಕೊಡಿ. ಆ ಚೇರ್ಗಳು ಕೊಡಿ ಆ ಕಡೆ ಹಂಗ.
ಮುಂದಕ್ಕೆ ಬರ್ರಿ.
ಆ ಕಡೆ, ಆ ಕಡೆ ಹೋಗಿ, ಆ ಕಡೆಗೆ.
ಅಜ್ಜಿ ಇಲ್ಲಿ ಬನ್ರಿ, ಅಜ್ಜಿ ಇಲ್ಲಿ ಬರ್ರಿ ಇಲ್ಲಿ. ಅಣ್ಣ ಸ್ವಲ್ಪ ನೀವು ಸ್ವಲ್ಪ ಹಿಂದೆ ಸರ್ರಿ ನೀವು.
ಆ ಕಡೆ ನೋಡಪ್ಪ, ಆ ಕಡೆ ಹೇಳು. ಬಮ್ಮ ಆ ಕಡೆ, ಅಲ್ಲಿಗೆ, ಅಲ್ಲಿ ಆ ಕಡೆ ಎಲ್ಲಿದೆ?
ಈ ಕಡೆ ಕವೆ ಬರ್ರಿ.
ಅಜ್ಜಿ ಈ ಕಡೆ ಬನ್ನಿ ಅಜ್ಜಿ.
ನಡಿ ಅಲ್ಲಿಗೆ.
ಈಗ ಏನ್ ನಿಮ್ಗೆ ಏನ್ ಸಮಸ್ಯೆ ಇದೆ ಒಬ್ಬೊಬ್ಬರೇ ನಿಂತು ಮಾತಾಡಿ.
ಅಲ್ಲಿ ಚೇರ್ ಹಾಕೊಂಡು ಕೂತ್ಕೊಳ್ಳಿ. ನಡ್ಜಿ ಆ ಕಡೆ. ಏಕೆ?
ಬರ್ರಿ ಅಲ್ಲಿ ಚೇರ್.
ನಡಿ ಅಮ್ಮ, ಅಲ್ಲಿ ಕೂತ್ಕೊಳ್ಳಿ.
ಬನ್ನಿ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ ಬನ್ನಿ.
ಇಲ್ಲಿ ಬರುವ, ಹಿಂದಕ್ಕೆ ಹೋಗೋಣ ಬಾವ ಇಲ್ಲಿ.
ಸಾಮಿಲ್ ಭಾಯ್ ಒಂದೇ ಒಂದು
ನಡಿ ಆ ಕಡೆಗೆ.
ಏ ಬಿದ್ಬಿಡುತ್ತದು.
ಎಷ್ಟ್ ಜನ ನೋಡಿದೀರಾ ನೀವು ನನ್ನ?
ಹಿಂದೆ ಬನ್ನಿ ಬ್ರದರ್.
ನಾನ್ ನೋಡಿದೀರಾ ಯಾರು? ಟಿವಿದಾಗ ನೋಡಿದೀರಾ?
ಟಿವಿ ನೋಡಿ.
ಲಕ್ಷ್ಮಿ ಬಂದಾಗ ನಾಗಲಕ್ಷ್ಮಿ ಮೇಡಮ್ ಅವರು ಲಕ್ಷ್ಮಿ ಬಂದಾಗ ಬಂದಿದ್ರು.
ನಾವು KR ಪೇಟೆಗೆ ಬಂದ್ವಿ. ನಾವು KR ಪೇಟೆಗೆ ಬಂದ್ಮೇಲೆ ಏನು ಬೇಡ, KR ಪೇಟೆಗೆ ಬಂದ್ಮೇಲೆ ಒಂದು ಹಳ್ಳಿಗೆ ಹೋಗೋಣ ನಾವು ಅಂತ ಹೇಳಿದೆ. ಒಂದು ಹಳ್ಳಿ ಅಂದ್ರೆ ಈ ಊರ್ನ ನಮ್ಮ ಗೋವಿಂದರಾಜ್ ಎಲ್ಲೋದ್ ನಾವು
ಇಲ್ಲ ಇಲ್ಲ ಇದ್ದಾರೆ.
ಈ ಊರ್ಗ್ ಹೋಗೋಣ ಅಕ್ಕ, ಇಲ್ಲಿ ಯಾವುದೇ ತರ ಡೆವಲಪ್ಮೆಂಟ್ ಇಲ್ಲ ಅಂತ ಹೇಳಿದ್ರು, ಎಲ್ಲ ಅಭಿವೃದ್ಧಿ ಇಲ್ಲ ಅಂತ. ಆಯ್ತಾ? ನಿಮ್ ಊರ್ಗೆ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗ್ತಾವ? ಏನಿಲ್ಲ,
ಏನು ಸಿಕ್ಕಿಲ್ಲ ಮೇಡಮ್.
ಬೆಳಿಗ್ಗೆ ಒಂದ್ ಟ್ರಿಪ್ 8:30 ಬಸ್ ಬಂದ್ರೆ ಇನ್ ಮುಗೀತು ಮೇಡಮ್.
ಹಾ,
ನಾವು
ಅದೇ ಕಾಲೇಜ್ ಮಕ್ಕಳು ಅದು ಹೋರಾಟ ತಕೊಂಡಿ ಕರ್ಸಿದ್ದು.
ಏನೇ ಬರ್ಲಿ, ಹುಷಾರಿಲ್ದ ಹೋಗ್ಲಿ,
ಇಲ್ಲ ಕೇಳ,
ಬರ್ಕೊಳಪ್ಪ.
ಕಾಲೇಜ್ ಮಕ್ಕಳು
ಒಬ್ಬೊಬ್ಬರೇ ಮಾತಾಡಿ. ಅವ್ರು ಅಮ್ಮ
ಕಾಲೇಜ್ ಮಕ್ಕಳು ಹೋರಾಟ, ಕಾಲೇಜ್ ಮಕ್ಕಳು ಹೋರಾಟ ಮಾಡಿ ತರಿಸಿದ್ದು ಅದುವೇ ಬಸ್ಸ.
ಹೆಣ್ಮಕ್ಳು ಮಾತಾಡ್ಲಿ
ಅದು ಒಂದೇ ಟ್ರಿಪ್ಪು, ಅದು 8 ಗಂಟೆಗೆ ಬರ್ತದೆ, ವಾಪಸ್ ಹೋಯ್ತದೆ, ಇನ್ ಬರೋದೇ ಇಲ್ಲ. ಅಲ್ಲಿಂದ ನಡ್ಕೊ ಬರ್ತವೆ ಮಕ್ಳುಗಳು.
ಅಂದ್ರೆ ಸಾಯಂಕಾಲ ಕಾಲೇಜಿಂದ ಬರ್ಬೇಕಾದ್ರೆ ಊರಿಗೆ ಬರಲ್ಲ, ಇಲ್ಲಿಂದ 4-5 ಕಿಲೋಮೀಟರ್ ದೂರದಲ್ಲಿ ಅಲ್ಲಿಂದ ನಡ್ಕೊಂಡ್ ಬರ್ತವೆ.
ಬರಲ್ಲ ಬರಲ್ಲ. ನಡ್ಕೊಂಡೆ ನಡ್ಕೊಂಡೆ ಬರ್ತವೆ ಮೇಡಮ್. ಮಕ್ಳುಗಳುವೆ ಓದಕ್ಕೆ ಹೊಸಿ ಸೌಲಭ್ಯ ಇಲ್ಲ ನಮ್ಮ ಊರ್ಗಳ್ಗೆ, ಯಾಕೂ ಇಲ್ಲ. ಒಂದ್ ಹುಷಾರಿಲ್ಲ ಅಂದ್ರುವೆ ಸೌಲಭ್ಯ ಇಲ್ಲ, ಯಾಕೂ ಇಲ್ಲ. ಇಲ್ಲಿ ಬಸ್ಸು ಏನು ಏನು ಇಲ್ಲ ನಮ್ಗೆ. ಒಂದ್ ರೋಡ್ ಸರಿ ಇಲ್ಲ, ರೋಡ್ ಇಲ್ಲ, ರೋಡ್ ಇಲ್ಲ ಅಂತ ರೋಡ್ ಸರಿ ಇಲ್ಲ.
ಮಳೆ ಬಂದ್ರೆ ಮೇಡಮ್ ಅಲ್ಲಿ ಹೋಗ್ ಬರಕ್ಕಾಗಕ್ಕಿಲ್ಲ ನಮ್ಗೆ.
ಹೋಗಕ್ ಬರಕ್ ಆಗಲ್ಲ.
ಇದು ಮಾಡ್ಕೊಳ್ಳಿ ಫಸ್ಟ್.
ಎಲ್ಲ ನೀರ್ ನಿಂತ್ಬಿಡ್ತದ ಅಲ್ಲಿ.
ಒಬ್ಬೊಬ್ರು ನೀವು ಮಾತಾಡಿ.
ಆ ಬಸ್ಸು ಬರಲ್ಲ ಮೇಡಮ್ ರೇ.
ಅಲ್ಲಿ ಆಗ್ತಾರೆ ಹಂಗೆ ಗೊಜ್ಜೆ.
ಇದು ಬಸ್ ಬರ್ಬೇಕಾದ್ರೆ ಗಜ್ಜೆ ಆದ್ರೆ ಬಸ್ಸು ಬರಲ್ಲ ಮೇಡಮ್ ರೇ, ನಡ್ಕೊಂಡೇ ಹೋಗ್ಬೇಕು.
ಬನ್ನಿ.
KSRTC DC ತಗೊಳ್ರಿ ಫೋನ್.
ಆ ಬಸ್ಸು ಬರಲ್ಲ.
ಅಂಗನವಾಡಿನೂ ಇಲ್ಲ ಮೇಡಮ್, ನಮ್ಗೆ
ಆಗೋದಿಲ್ಲ ಇಲ್ಲಿ ಕ್ರಾಸ್ ಅಲ್ಲಿ.
ಅವ್ರ ಪಾಪ ಗೊಜ್ಜೆ ಬರಕ್ಕಾಗಲ್ಲ.
ಗಜ್ಜೆ ಅಂತ ಬರಕ್ಕೆ ಆಗಲ್ಲ ಅಂತಾರೆ.
ಅಂಗನವಾಡಿದೇನಮ್ಮ?
ಅಂಗನವಾಡಿ ಇಲ್ಲೇ ಇಲ್ಲ, ಮನೇಲಿ ಬಾಡಿಗೆ ಮನೆ ಮಾಡ್ತಾವೆ.
ಅಂಗನವಾಡಿ
ಸ್ವಂತ ಕಟ್ಟಡ ಇಲ್ಲ ಅಂತ.
ಯಾವ್ದು ಇಲ್ಲ.
ಇಷ್ಟೊಂದೆಲ್ಲ ಜಮೀನ್ ಐತಲ್ಲ, ಎಲ್ಲೋ ಒಂದ್ ಕಡೆ. ತಹಶೀಲ್ದಾರ್ ಎಲ್ಲಿ?
ಮೇಡಮ್, ಈ ಗ್ರಾಮಕ್ಕೆ ರಸ್ತೆನೇ ಇಲ್ಲ. ರಸ್ತೆ ನಮ್ದು ಇರೋ ಜಮೀನು ಇರೋ ರಸ್ತೆನ ನಾವು ಮಾಡಕ್ ಬಿಟ್ಕೊಡ್ತಾ ಇಲ್ಲ. ನಾವು ತಹಸೀಲ್ದಾರ್ಗೆಲ್ಲ ಹೇಳಿ ಸ್ಟ್ರೈಕ್ ಎಲ್ಲ ಮಾಡಿ ಅವರು ಹೇಳ್ತೀವಿ ಮೇಡಮ್, ನಾವು ಹೇಳೋಂಟ ಕೇಳಿ.
ತಹಶೀಲ್ದಾರ್
ನಿಜ
ಹೇಳಿ ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟು ಪೇಪರ್ಗೆಲ್ಲ ಹಾಕ್ಸಿ ವಿಡಿಯೋಗೆಲ್ಲ ಹಾಕ್ಸಿದೀವಿ ಮೇಡಮ್ ನಾವು.
ತಡ್ರಿ, ಅವ್ರು ಮಾತಾಡಗಂಟ, ಅವ್ರು ಮಾತಾಡಗಂಟ ತಡ್ರಿ, ಅವ್ರು ಮಾತಾಡ್ತಾರೆ.
ಹೇಳಮ್ಮ, ನೀನ್ ಬಂದಿದ್ಯಲ್ಲ ಈಗ, ತಹಶೀಲ್ದಾರ್ ಬಂದಿಲ್ಲ, ನೀ ಹೇಳು ಊರವ್ರಿಗೆ ಏನ್ ಉತ್ತರ ಕೊಡ್ತೀರಾ?
ರೋಡ್ ಅಂತೂ ಇಲ್ವೇ ಇಲ್ಲ ಮೇಡಮ್, ನಾವು ಹೋಗಕ್ಕೂ ಆಯ್ಕಿಲ್ಲ ಬರೋಕ್ಕೂ ಆಯ್ಕಿಲ್ಲ.
ಮೇಡಮ್, ಈ ಗ್ರಾಮದ ಯಜಮಾನ ಹೇಳ್ತೀನಿ ಕೇಳಿ ಮೇಡಮ್, ಈ ರಸ್ತೆ ಈ ಗ್ರಾಮಕ್ಕೆ ರಸ್ತೆ ಇಲ್ಲ. ರಸ್ತೆ ಇರೋ ರಸ್ತೆ ನಮ್ದು ಅಂತಾರೆ, ಸರ್ವೆ ನಂಬರ್ ನಮ್ದು ಅಂತಾರೆ. ಈ ಊರು ಹುಟ್ಟುತ್ತಾ ಇದ್ರು ನಾವು ತಿರುಗಾಡ್ತಾ ಇದೀವಿ ಆ ರಸ್ತೆ. ನಮ್ಗೆ ಆ ರಸ್ತೆ ಅವ್ರದ್ದು ನಮ್ದು ಗೊತ್ತಿಲ್ಲ. ನಮ್ಗೆ ರಸ್ತೆ ಬೇಕು, ಗ್ರಾಮಕ್ಕೆ ಮೊದಲು ರಸ್ತೆ ಬೇಕು. ಯಾವ ತರ ಮಾಡ್ಕೊಡ್ತೀರೋ ಗೊತ್ತಿಲ್ಲ ನಮ್ಗೆ.
ಆ ಓನರ್ ಅವರ, ಆ ರಸ್ತೆ ಓನರ್
ಇಲ್ಲ ಇದ್ದಾರೆ, ಇದೆ ಪಟೇಲ್ರು, ನಮ್ಮೂರು ಪಟೇಲ್ರು ಮೇಡಮ್.
ಅವ್ರು ರಸ್ತೆ ಮಾಡ್ಕೊಡಕ್ ಬಿಡಲ್ಲ ಅಂತ.
ಬಿಡಲ್ಲ ಮೇಡಮ್. ಏನ್ ಮಾಡ್ತಾರೆ, ಮಣ್ಣು ಹಾಕ್ಸಕ್ ಹೋಯ್ತಾರೆ. ಗುಂಡಿ ಆಗೈತಲ್ಲ ಅಂತ ಮಣ್ಣು ಹಾಕ್ಸಕ್ ಹೋದ್ರೆ ಮಣ್ಣು ತವೆ ಹೋಗಿ ಮನಿಕತ್ತಾರೆ, ಹೋಗಿ ಅಡ್ಡಾಡಲೆ ಮನಿಕತ್ತಾರೆ.
ಈ ಏನೋ ಅಂಗನವಾಡಿಗೆ ಶಾಲೆಗೆ ಯಾಕೆ ಪ್ರಾವಿಷನ್ ಇಲ್ಲ? ಎಲ್ಲಿದ್ದಾರೆ ನಮ್ DD ಅವ್ರು ಎಲ್ಲಿದ್ದಾರೆ? ಏನ್ ಚಿಕ್ಕ ಅಂದ್ರೆ ಅಂಗನವಾಡಿ ಕಟ್ಟಕ್ಕೂ ಇವ್ರವ್ರ ಜಾಗ ಕೊಡಲ್ವಂತ?
ಹಿಂದೆ ಕೊಟ್ಟರು ಪ್ರಾಬ್ಲಮ್.
ಯಾರು ಗೊತ್ತು? ಹಿಂದೆ ಯಾರಾದ್ರೂ ಕೊಟ್ಟಿದ್ರಾ?
ಎಲ್ಲಿ ಕೊಟ್ಟಿದ್ರಪ್ಪ ಜಾಗನ?
ಇಲ್ಲೇ ಇಲ್ಲೇ ಕಟ್ಟೆ ಜಾಗ ಸರ್ ಮೇಡಮ್.
ಖರಾಬ್ ಜಮೀನು ಇತ್ತು ಮೇಡಮ್. ಖರಾಬ್ ಒಬ್ರು ಇಂಗ್ಲೀಷ್ ಸೆಟ್ರು ಸುತ್ತ ಅಂತಿದ್ರು, ಅವ್ರು ನಮ್ದು ಅಂತ ಹೇಳ್ತಿದ್ರು.
ನೋಡಮ್ಮ, ತಹಶೀಲ್ದಾರ್ ಬಂದಿಲ್ಲ ಅಂದ್ರೆ ಎಲ್ಲವನ್ನೂ ನೀವು ಮಾಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ತಹಶೀಲ್ದಾರ್ ಬರ್ಬೇಕಾಗ್ತಿತ್ತು, ಗೊತ್ತಾಯ್ತಾ?
ಜಮೀನ್ ಮಾಲೀಕರು
ಬರ್ತಾರೆ, ಮೂರ್ ಸಾರಿ ಬಂದಾರೆ ಮೇಡಮ್, ಬರ್ತಾರೆ ಹೋಯ್ತಾರೆ. ನಮ್ಗೆ ಏನ್ ತಹಶೀಲ್ದಾರು ಬಂದಾರೆ, ಅಲ್ಲಿ ಬಂದು ಹೋಗೋರೆ. ಆಗ ನಮ್ ಗ್ರಾಮದ ರಸ್ತೆನೇ ಇಲ್ವಾ ಹೇಳಿ.
ನವೀನ್, ಏನ್ ನಿಮ್ ಸಮಸ್ಯೆ ಹೇಳಪ್ಪ? ನವೀನ್, ನಿಮ್ದು ಜಮೀನ್ ಏನ್ ಸಮಸ್ಯೆ ಹೇಳಿ. ರೋಡ್ ಕೇಳ್ತಾರೆ ನಿಮ್ ಜಮೀನಲ್ಲಿ. ಸ್ವಲ್ಪ ಮುಂದೆ ಬಾ, ಮುಂದೆ ಬಾ, ಮೇಡಮ್ ಇದ್ದಾರೆ, ಅದನ್ನ ಪರಿಹರಿಸ್ತಾರೆ, ಬಾ ಮುಂದೆ. ರಸ್ತೆ ಅಂದ್ರಲ್ಲ ಮೇಡಮ್, ಅವರ ಜಮೀನು ಓನರ್, ರಸ್ತೆ ಜಮೀನು ಓನರ್ ಅವ್ರೆ. ಅದೇನು ಹೇಳಪ್ಪ ಅದು ಸಮಸ್ಯೆ?
ಅಂಗನವಾಡಿ ನೀವು ಬಂದಿದ್ಯೇನಪ್ಪ ಅಂಗನವಾಡಿಗೆ?
ಜಮೀನು
ಒಂದೊಂದೇ ತಾಳು, ಒಂದೊಂದೇ ತಾಳಿ.
ನನ್ನ ಸಂಬಂಧ ಮೂಲ ಇದೆಯಲ್ಲ, ಆ ವಿಚಾರ ಹೇಳ್ತಾರೆ ಮೇಡಮ್. ಈ ಮನೆ ಮುಂದಗಡೆ ನಮ್ಮ ತಾತ ಸ್ಕೂಲ್ ಜಾಗ ಕೊಟ್ಟಿದ್ರು. ಮತ್ತೆ 1.5 ಎಕರೆ 82 ಎಕರೆ ಶಾಲೆಗೆ.